Hi friends, welcome to my YouTube channel. ನಿನ್ನೆ ನಾವು ಎಲ್ಲ ವೀರಭದ್ರ ದೇವಸ್ಥಾನಕ್ಕೆ ಹೋಗಿದ್ವಿ. ನಿನ್ನೆ ವೀರಭದ್ರೇಶ್ವರ ಜಯಂತಿ ಇರೋದ್ರಿಂದ ನಮ್ಮ ಮನೆ ದೇವರಾದ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿನ ಕೆಲವೊಂದು ಕ್ಲಿಪ್ಸ್ ತಕ್ಕೊಂಡು ನೋಡ್ಕೊಂಡು ಬರೋಣ ಬನ್ನಿ. ನೋಡಿ, ದೇವಸ್ಥಾನ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ನೋಡಿ, ವೀರಭದ್ರೇಶ್ವರ ಸ್ವಾಮಿಗೆ ಎಷ್ಟು ಚೆನ್ನಾಗಿ ಹೂವಿನ ಅಲಂಕಾರ ಮಾಡಿದರು. ತುಂಬ ಕಣ್ ತುಂಬಿಕೊಂಡು ತುಂಬ ಚೆನ್ನಾಗಿತ್ತು ದೇವರು ನೋಡೋಕ್ಕೆ. ಎಲ್ಲ ಭಕ್ತಿ ಪರವಶರಾಗಿ ನೋಡ್ತಾ ಇದ್ರು. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು ನೋಡಿ. ವೀರಭದ್ರೇಶ್ವರ, ಭದ್ರಕಾಳಮ್ಮ, ಗಣೇಶ ಎಲ್ಲ ದೇವರಿದ್ರು ಇಲ್ಲಿ. ಇದು ಗಣೇಶ, ಪಕ್ಕಕ್ಕೆ ಗಣೇಶನೇ ಇತ್ತು. ಗಣೇಶ ದೇವರು ಕೂಡ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ದೇವರಿಗೆ ಕೂಡ ಅಲಂಕಾರ ಮಾಡಿದರು ನೋಡಿ. ವೀರಭದ್ರೇಶ್ವರ ಜಯಂತಿ ಪ್ರಯುಕ್ತ ವಿಶೇಷ ಪೂಜೆ ಮಾಡಿಸಿದ್ವಿ. ಎಲ್ಲ ಟೆಂಪಲ್ ಸುತ್ತಮುತ್ತಲು ತುಂಬ ಹೂವಿನ ಗಿಡಗಳು, ತೆಂಗಿನ ಗಿಡಗಳು ಎಲ್ಲ ಇದ್ವು. ಎಲ್ಲ ಹಾಗೆ ಒಂದು ರೌಂಡ್ ಹಾಕಿದರೆ ತುಂಬ ಚೆನ್ನಾಗಿತ್ತು ನೇಚರು. ನೋಡಿ, ಈಗ ದೇವಸ್ಥಾನ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಪೂಜೆ ಮಾಡ್ತಾಯಿದ್ರು ನೋಡಿ. ಇದು ಶಿಲಾಸ್ತಂಭ ನೋಡಿ. ಹೂವಿನ ಗಿಡಗಳು ಎಲ್ಲ ಎಷ್ಟು ಚೆನ್ನಾಗಿ ಹಾಕಿದ್ರು. ಪೂಜಾರಿ ಹೇಳಿದರು, ನಿಮಗೆ ಯಾವ್ದು ಬೇಕು ಅದು ತಗೊಂಡೋಗಿ ಮನೇಲಿ ಹಚ್ಚಿ, ದಾಸವಾಳದ್ದು ಅದು ಹತ್ತುತ್ತೆ ಅಂತ ಹೇಳಿದರು. ನಾವು ಸ್ವಲ್ಪ ಗಿಡಗಳನ್ನು ಕಟ್ ಮಾಡ್ಕೊಂಡು ಬಂದ್ವಿ. ಸ್ವಲ್ಪ ದಾಸವಾಳ, ಕೆಂಪು ದಾಸವಾಳ, ವಿವಿಧ ಕಲರ್ಸ್ ಎಲ್ಲ ಇದ್ವು, ಬೇರೆ ಬೇರೆ ಕಲರ್ಸ್ ಇದ್ವು. ಅವನ್ನೆಲ್ಲ ಸ್ವಲ್ಪ ಒಂದು ಕಟ್ ಮಾಡ್ಕೊಂಬಂದ್ವಿ ಸ್ವಲ್ಪ ಸ್ವಲ್ಪ. ನೋಡಿ, ಹಾಗೆ ದೇವಸ್ಥಾನ ಪ್ರದಕ್ಷಿಣೆ ಹಾಕಿದಾಗ ಎಷ್ಟು ಚೆನ್ನಾಗಿತ್ತು ನೇಚರು. ಇಲ್ಲಿ ಕೂಡ ಗಣೇಶ ನೋಡಿ. ಎಲ್ಲ ದೇವಸ್ಥಾನ, ಎಲ್ಲ ಮರಗಳು ದೇವಸ್ಥಾನ ಸುತ್ತಲೂ ಎಷ್ಟು ಚೆನ್ನಾಗಿದೆ ನೋಡಿ. ಇಲ್ಲಿಂದ ನೋಡಿದರೆ ಇಡೀ ಬೆಂಗಳೂರೇ ಕಾಣಿಸುತ್ತೆ. ಎಲ್ಲ ಬಿಲ್ಡಿಂಗ್ಗಳು ನೋಡಿ ಹೇಗೆ ಕಾಣಿಸ್ತವೆ ಅಲ್ಲಿಂದ.
ನೋಡಿ, ತುಂಬ ಚೆನ್ನಾಗಿತ್ತು ಇಲ್ಲಿಂದ ನೋಡೋಕ್ಕೆ ನೇಚರು. ನೋಡಿ, ಬೆಂಗಳೂರು ಕಟ್ಟಡಗಳೆಲ್ಲ ಹೇಗೆ ಕಾಣಿಸ್ತವೆ, ಫುಲ್ ಎಲ್ಲ ನೋಡ್ಬೋದು ಇಲ್ಲಿಂದ. ಬೆಂಗಳೂರು ಇಡೀ ಕಾಣಿಸುತ್ತೆ ಸುತ್ತಮುತ್ತಲು. ಹಾಗೆ ನೋಡ್ತಾ ಸಾಗಿದ್ರೆ ತುಂಬ ಚೆನ್ನಾಗಿ ಅನ್ನಿಸ್ತು. ಇಲ್ಲಿ 4-5 ಗಂಟೆಗಳು ಕಳೆದಿದ್ದೇ ಗೊತ್ತಾಗಲಿಲ್ಲ. ದರ್ಶನ ಎಲ್ಲ ಚೆನ್ನಾಗಾಯಿತು. ದೇವರು ಎಲ್ಲರಿಗೂ ಆಯುಷ್ಯಾರೋಗ್ಯವನ್ನು, ವಿದ್ಯಾಬುದ್ಧಿಯನ್ನು, ಐಶ್ವರ್ಯ ಸಂಪತ್ತನ್ನು ನಮ್ಮೆಲ್ಲರಿಗೂ ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಂಡೆ. ಹಾಗೆ ನನ್ನ ಚಾನಲನ್ನು ನೋಡ್ತಾಯಿರಿ, ನನ್ನ ಚಾನಲನ್ನು ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you very much.
ಈ ದೇವಸ್ಥಾನ ಹೊಸಕರಳ್ಳಿ ಕ್ರಾಸ್ ಪೆಟ್ರೋಲ್ ಬಂಕಿಂದ ರೈಟ್ ಹೋದರೆ ಬರುತ್ತೆ.